Hello friends, welcome back to our channel. ಸ್ನೇಹಿತರೆ, ಲಕ್ಷ್ಮೀ ನಿವಾಸ ಧಾರಾವಾಹಿ ವೀಕ್ಷಕರಿಗೆ ಒಂದಾದ ಮೇಲೆ ಒಂದರಂತೆ ಬ್ಯಾಡ್ ನ್ಯೂಸ್ಗಳು ಬರ್ತಾನೆ ಇದೆ. ಈಗ ಬಂದಿರತಕ್ಕಂಥ ಸುದ್ದಿ ಖಂಡಿತವಾಗಿಯೂ ಕೂಡ ಬ್ಯಾಡ್ ನ್ಯೂಸ್ ಅಂತಲೇ ಹೇಳಬಹುದು. ಹಾಗಾದರೆ ಲಕ್ಷ್ಮೀ ನಿವಾಸ ಸೀರಿಯಲ್ ತಂಡದಿಂದ ಬಂದಿರತಕ್ಕಂಥ ಆ ಬ್ಯಾಡ್ ನ್ಯೂಸ್ ಆದರೂ ಏನು, ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಲಕ್ಷ್ಮೀ ನಿವಾಸ ಧಾರಾವಾಹಿಯಿಂದ ಲಕ್ಷ್ಮಿ ಪಾತ್ರಧಾರಿ ನಟಿ ಶ್ವೇತಾ ಹೊರನಡೆದಿದ್ದಾರೆ. ಹೌದು, ಶ್ರೀನಿವಾಸನನ್ನ ತೊರೆದು ಲಕ್ಷ್ಮಿ ಹೊರನಡೆದಿದ್ದಾರೆ ಅಂತ ಒಂದಷ್ಟು ಜನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ಸನ್ನು ಮಾಡ್ತಾ ಇದ್ದು, ತಮ್ಮ ವೈಯಕ್ತಿಕ ಕಾರಣಗಳಿಗೋಸ್ಕರ ಲಕ್ಷ್ಮಿ ಅಲಿಯಾಸ್ ಶ್ವೇತಾ ಅವರು ಈ ಒಂದು ಕಾರಣವನ್ನು ಕೊಟ್ಟು ಲಕ್ಷ್ಮೀ ನಿವಾಸ ಧಾರಾವಾಹಿಯಿಂದ ಹೊರನಡೆದಿದ್ದಾರೆ. ಇನ್ನು ಈ ಒಂದು ಧಾರಾವಾಹಿಯಿಂದ ಹೊರನಡೆದಿರೋದು ಸ್ವತಃ ಲಕ್ಷ್ಮಿ ಅಲಿಯಾಸ್ ಶ್ವೇತಾ ಅವರಿಗೂ ಕೂಡ ಬೇಸರವನ್ನು ಉಂಟು ಮಾಡಿತ್ತು. ಈ ಒಂದು ವಿಚಾರದ ಕುರಿತು ಶ್ವೇತಾ ಅವರು ತಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಹೌದು, ಶ್ವೇತಾ ಅವರು ತಮ್ಮ ತಾಯಿಯ ಆರೋಗ್ಯದ ಕಾರಣಕ್ಕಾಗಿ ಲಕ್ಷ್ಮೀ ನಿವಾಸ ಸೀರಿಯಲ್ನಿಂದ ಹೊರನಡೆದಿದ್ದಾರೆ ಅಂತ ಹೇಳ್ಕೊಂಡಿದ್ದಾರೆ. ಅದರ ಜೊತೆಗೆ ತಮ್ಮ ತಾಯಿಗೆ ಆರೋಗ್ಯದ ಇಶ್ಯೂಸ್ ಇರೋದ್ರಿಂದ ನಾನು ನನ್ನ ವೈಯಕ್ತಿಕ ಕಾರಣಗಳಿಗೋಸ್ಕರ ಸೀರಿಯಲ್ನಿಂದ ಹೊರಬಂದಿದ್ದೀನಿ. ಕರ್ನಾಟಕದ ಜನತೆಗೆ ನಾನು ತುಂಬ ಅಂದರೆ ತುಂಬಾ thanks ಹೇಳ್ತೀನಿ ನನ್ನನ್ನು ಈ ರೀತಿ ಅಕ್ಸೆಪ್ಟ್ ಮಾಡ್ಕೊಂಡಿರೋದಕ್ಕೆ. ಹಾಗೆ ಒಂದಷ್ಟು ಜನ ಸೆಟ್ನಲ್ಲಿ ಅವರನ್ನು ನಾನು ಮಿಸ್ ಮಾಡ್ಕೊಳ್ತೀನಿ. ಹಾಗೆ ಜೀ ಕನ್ನಡ ವಾಹಿನಿಗೂ ಕೂಡ ನನ್ನನ್ನು ಮತ್ತೆ ಮರುಪರಿಚಯ ಮಾಡಿಸಿದ್ದಕ್ಕೆ ತುಂಬ ಅಂದರೆ ತುಂಬಾ ಸ್ಪೆಷಲ್ thanks ಹೇಳ್ತೀನಿ. ಹಾಗೆ ಜೀ ಕನ್ನಡದ ಆಡಿಯನ್ಸ್ ಏನಿದ್ದಾರೆ ಅವರಿಗೂ ಕೂಡ ಅಮೇಝಿಂಗ್, ನಿಮ್ಮೆಲ್ಲರನ್ನೂ ಕೂಡ ನಾನು ಮತ್ತೆ ಮೀಟ್ ಮಾಡ್ತೀನಿ ಅಂತ ಬರ್ಕೊಂಡು ಅವರ ಒಂದು ಫೋಟೋವನ್ನು ಇದಕ್ಕೆ ಟ್ಯಾಗ್ ಮಾಡಿ ಇದನ್ನು ಅವರ ಇನ್ಸ್ಟಾಗ್ರಾಮ್ನಲ್ಲಿ ಹಂಚಿಕೊಂಡಿದ್ದಾರೆ. ಒಟ್ಟಿನಲ್ಲಿ ಲಕ್ಷ್ಮೀ ನಿವಾಸ ಸೀರಿಯಲ್ ಬಿಟ್ಟಿರೋದು ಅವರಿಗೂ ಕೂಡ ಎಷ್ಟು ಬೇಸರವಾಗಿದೆಯೋ, ಅವರನ್ನು ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ನೋಡದೇ ಇರೋದು ಅಭಿಮಾನಿಗಳಿಗೂ ಕೂಡ ಅಷ್ಟೇ ನೋವನ್ನು ಉಂಟು ಮಾಡುತ್ತೆ ಅಂತಲೇ ಹೇಳಬಹುದು. ಎನಿವೆ, ಲಕ್ಷ್ಮೀ ನಿವಾಸ ಧಾರಾವಾಹಿಯ ಲಕ್ಷ್ಮಿ ಅಲಿಯಾಸ್ ಶ್ವೇತಾ ಅವರ ತಾಯಿ ಆದಷ್ಟು ಬೇಗ ಹುಷಾರಾಗಲಿ, ಚೇತರಿಸ್ಕೊಳ್ಳಿ ಅಂತ ನಾವು ನೀವು ಶುಭ ಹಾರೈಸೋಣ.